ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇಂದು ಸುಜುಕಿ Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಲೋ. ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟಿದೆ?
ಹನ್ನೆರಡು ಹದಿಮೂರು ಸರ.
ಹನ್ನೆರಡು ಹದಿಮೂರ?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿದು?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ?
ಏನು ರೀ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ ಎಲ್ಲ ಓಕೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ.
ಲೋನ್ ಏನಾರು ಇದೆಯಾ?
ಜೋರಾಗಿ ಮಾತಾಡಿರಿ ಸರ್.
ಲೋನ್ ಏನಾರು ಆಯ್ತಾ ಅಂದೆ.
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ರೀಡಿಂಗ್ ಮೋಸ್ಟ್ಲಿ ಆಗಿರ್ಬೋದು. ಅದರಲ್ಲಿ ಫೋರ್ಟೀನ್.
ಟೈರ್ಗಳು ಟೈರ್ ಎಲ್ಲ ಚೆನ್ನಾಗಿದಾವ? ಹಲೋ ಹಲೋ
ಹಾಂ, ಹೇಳಿ.
ಟೈರ್ ಎಲ್ಲ ಚೆನ್ನಾಗಿದಾವ ಅಂದೆ.
ಹಾಂ, ಟೈರ್ ಸೀಲ್ ಇದೆ ಸರ್, ಫ್ರಂಟ್ ಎರಡು ಟೈರ್ ಸೀಲ್ ಇದೆ.
ಹ್ಞೂ ಹ್ಞೂ
ಬ್ಯಾಕ್ ಸೈಡ್ ಫಿಫ್ಟಿ ಪರ್ಸೆಂಟ್ ಇದೆ.
Ertiga ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
Ertiga ಫ್ಯೂಚರ್ ನೋಡಿ, ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ
ಫೋರ್ ಫೋರ್ ಇಂಡಿಕೆ ಇವು ಡೋರೆಲ್ಲ power window ಇದೆ.
power window power window, power steering, A C system ಇದೆಯಾ?
ಹಾಂ, ಎ ಸಿ ಇದೆ. ಹಾಂ, ಸಿಸ್ಟಮ್ ನಾನು ಅಳವಡಿಸಿದ್ದೇನೆ ಆಫ್ಟರ್ ಮಾರ್ಕೆಟಲ್ಲಿ.
ಹ್ಞೂ, ಹೌದಾ?
ಆಂಡ್ರಾಯ್ಡ್ ಹಾಕ್ಸಿದ್ದೇನೆ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಡೀಸೆಲ್ ಡೀಸೆಲ್.
ಡೀಸೆಲ್ ಗಾಡಿ. ಲೊಕೇಶನ್ ಎಲ್ಲೈತನ ಗಾಡಿ?
ಜೇವರ್ಗಿ.
ಜೇವರ್ಗಿ.
ಹಾಂ.
ಎಷ್ಟು ಹೇಳ್ತಾರೆ ಈ ಗಾಡಿಗೆ ರೇಟು?
ಇಲ್ಲ, ನೀವು ಎಲ್ಲಿದ್ರಿ ಮಾತಾಡೋದು?
ನಾವು ಯೂಟ್ಯೂಬಿಂದ ಮಾಡಿದ್ದು.
ಎಲ್ಲಿ?
ಯೂಟ್ಯೂಬಿಂದ ಮಾಡಿದ್ದು, ಮೈಸೂರವರು.
ಮೈಸೂರಾ? ಸರಿ ಸರಿ.
ಹಾಂ, ಎಷ್ಟು ಹೇಳ್ತೀರಾ ರೇಟು?
ಓಕೆ, ನಾನು ಬಿಡ್ಬೋದು ಫೋರ್ ಏಯ್ಟಿ ತನಕ ಬಿಡ್ಬೋದು ಲಾಸ್ಟ್ ಫೈನಲ್.
ನಾಲ್ಕು ಎಂಬತ್ತಾ?
ನಾಲ್ಕು ಎಂಬತ್ತು ಫೈನಲ್.
ನಾಲ್ಕು ಲಕ್ಷ ಎಂಬತ್ತು ಸಾವಿರ.
ಹಾಂ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಫೈ ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಇಲ್ಲ ಸರ್, ಫೈನಲ್ ರೇಟ್ ಹೇಳೋದು ಐದೂವರೆ, ಐದು, ಐದು ನಲ್ವತ್ತು, ಐದು ಮೂವತ್ತು ಹಂಗೆ ಹೇಳೋದಿಲ್ಲ.
ಹ್ಞೂ ಹ್ಞೂ
ಫೈನಲ್.
ಓಕೆ, ಆಯಿತು, thank you, update ಮಾಡ್ತೀವಿ.
ಹಾಂ, ಸರಿ.